ಓಂ ಶಾಂತಿ. ತಮ್ಮ ಸ್ವರೂಪವನ್ನು ನೋಡಿ. ನಾನಾತ್ಮ ಭ್ರುಕುಟಿಯ ಸಿಂಹಾಸನದಲ್ಲಿ ವಿರಾಜಮಾನಾಗಿದ್ದೇನೆ. ನಾನು ಅಜರ ಅಮರ ಅತಿ ಸೂಕ್ಷ್ಮ ಬಿಂದು, ಪಾಯಿಂಟ್ ಆಫ್ ಲೈಟ್. ಹೊಳಿತಾ ಇರುವಂತಹ ಪ್ರಕಾಶಮಯ ಬಿಂದು. ನಾನಾತ್ಮ ಈ ದೇಹದ ಮಾಲೀಕ. ಈ ದೇಹದಿಂದ ಭಿನ್ನ ನಾನಾತ್ಮ ಮನಸ್ಸು, ಬುದ್ಧಿ ಹಾಗೂ ಸಂಸ್ಕಾರದ ಮಾಲೀಕನಾಗಿದ್ದೇನೆ. ಪರಂಧಾಮದಿಂದ ನಾನು ಈ ಶರೀರದಲ್ಲಿ ಅವತರಿತನಾಗಿರುವಂತಹ ಆತ್ಮನಾಗಿದ್ದೇನೆ. ನಾನಾತ್ಮ ಶಾಂತ ಸ್ವರೂಪನಾಗಿದ್ದೇನೆ. ಶಾಂತಿಯ ಭಂಡಾರನಾಗಿದ್ದೇನೆ. ನನ್ನಿಂದ ನಾಲ್ಕೂ ಕಡೆ ಶಾಂತಿಯ ಪ್ರಕಾಶಮಯ ಕಿರಣಗಳು ಹರಡ್ತಾ ಇದೆ. ನಾಲ್ಕು ಕಡೆಯ ವಾತಾವರಣ ಈ ಶಾಂತಿಯ ವೈಬ್ರೇಷನಿಂದ ಚಾರ್ಜ್ ಆಗ್ತಾ ಇದೆ. ನಾನಾತ್ಮ ಪ್ರೇಮ ಸ್ವರೂಪನಾಗಿದ್ದೇನೆ.
ಸುಖ ಸ್ವರೂಪಿ ಆತ್ಮ ನಾನು. ನಾನು ಬಹಳ ಸುಖಿ ಆತ್ಮನಾಗಿದ್ದೇನೆ. ನಾನು ಪರಮ ಪವಿತ್ರ ಆತ್ಮನಾಗಿದ್ದೇನೆ. ನನ್ನ ನಾಲ್ಕು ಕಡೆ ಪವಿತ್ರತೆಯ ಸ್ವರ್ಣಿಮ ಪ್ರಕಾಶದ ಕಿರಣಗಳು ಹರಡ್ತಾ ಇದೆ. ನಾನು ಬಹಳ ಶಕ್ತಿಶಾಲಿ ಆತ್ಮನಾಗಿದ್ದೇನೆ. ನಾನು ಮಾಸ್ಟರ್ ಸರ್ವಶಕ್ತಿವಾನ್ ಆತ್ಮನಾಗಿದ್ದೇನೆ. ನನ್ನಿಂದ ಶಕ್ತಿಗಳ ಪವರ್ಫುಲ್ ಪ್ರಕಂಪನಗಳು ದೂರ ದೂರದವರೆಗೆ ಹರಡ್ತಾ ಇದೆ. ನಾನು ಪರಮಾತ್ಮನ ಪ್ರಿಯ ಸಂತಾನ, ಆನಂದದಿಂದ ಸಂಪನ್ನನಾಗಿದ್ದೇನೆ. ನಾನೀ ಪ್ರಪಂಚದಲ್ಲಿ, ಈ ದೇಹದಲ್ಲಿ ನನ್ನ ಪಾತ್ರವನ್ನು ಮಾಡಲಿಕ್ಕೋಸ್ಕರ ಅವತರಿತನಾಗಿದ್ದೇನೆ. ಈ ಪ್ರಪಂಚ ಒಂದು ನಾಟಕ ಆಗಿದೆ. ನಾನೀ ಪ್ರಪಂಚಕ್ಕೆ ಬಂದಾಗ ನಾನು ದೇವತೆಯಾಗಿದ್ದೆ. ನಾನು ನಾಲ್ಕು ಯುಗಗಳಲ್ಲೂ ಸಹ ನನ್ನ ಶ್ರೇಷ್ಠ ಪಾತ್ರವನ್ನು ನಾನು ಮಾಡ್ತಾ ಬಂದಿದ್ದೇನೆ. ಈಗ ಸ್ವಯಂ ಭಗವಂತ ಈ ಧರೆಗೆ ಬಂದಿದ್ದಾರೆ ನನ್ನನ್ನು ವಾಪಸ್ ಕರ್ಕೊಂಡು ಹೋಗ್ಲಿಕ್ಕೋಸ್ಕರ. ಬುದ್ಧಿಯನ್ನು ಆಕಾಶಕ್ಕಿಂತಲೂ ಮೇಲೆ ಆ ಸ್ವರ್ಣಿಮ ಪ್ರಪಂಚಕ್ಕೆ ತೆಗೆದುಕೊಂಡು ಹೋಗೋಣ. ಎಲ್ಲಿ ನಾಲ್ಕೂ ಕಡೆ ಸ್ವರ್ಣಿಮ ಕೆಂಪು ಪ್ರಕಾಶ ತುಂಬಿದೆ. ಎಲ್ಲಿ ನಾನು ಈ ಪ್ರಪಂಚಕ್ಕೆ ಬರಕ್ಕೂ ಮುಂಚೆ ನಾನು ಆತ್ಮ ಅಲ್ಲೇ ನಿವಾಸವಾಗಿದ್ದೆ. ನನ್ನ ಈ ಮನೆಯಲ್ಲಿ ನಾಲ್ಕೂ ಕಡೆ ಸ್ವೀಟ್ ಸೈಲೆನ್ಸ್ ಹರಡಿದೆ. ಅಗಾಧವಾದ ಶಾಂತಿಯ ಅನುಭವ ಮಾಡ್ತಾ ಇದ್ದೀನಿ. ಇಲ್ಲಿನ ಆಳವಾದ ಶಾಂತಿಯ ವೈಬ್ರೇಷನ್ಸ್ ನನ್ನಲ್ಲಿ ಸಮಾವೇಶ ಆಗ್ತಾ ಇದೆ. ನನ್ನ ಮನಸ್ಸು ಪರಿಪೂರ್ಣ ಶಾಂತವಾಗ್ತಾ ಇದೆ. ಸಂಪೂರ್ಣ ಶಾಂತಿಯ ಸ್ಥಿತಿಯ ಅನುಭವ ಮಾಡ್ತಾ ಇದ್ದೀನಿ. ಸಂಪೂರ್ಣ ಶಾಂತಿ. ನನ್ನ ಮನೆಯಲ್ಲಿ ನನ್ನ ತಂದೆ ಪರಂಪಿತ ಪರಮಾತ್ಮನನ್ನು ನೋಡ್ತಾ ಇದ್ದೀನಿ. ನಿರಾಕಾರ ಸೂಕ್ಷ್ಮ ಬಿಂದು, ಆಲ್ಮೈಟಿ ಅಥಾರಿಟಿ ಶಿವಬಾಬಾ, ಶಾಂತಿಯ ಸಾಗರ ತಂದೆ. ಅವರ ಶಾಂತಿಯ ಕಿರಣಗಳು ಬಹಳ ದೂರ ದೂರದವರೆಗೆ ಹರಡ್ತಾ ಇದೆ. ಆ ಶಾಂತಿಯ ಪ್ರಕಂಪನಗಳು ನನ್ನಲ್ಲಿ ಸಮಾವೇಶ ಆಗ್ತಾ ಇದೆ. ನಿರಾಕಾರ ಸುಂದರ ಹೊಳಿತಾ ಇರುವಂತಹ ನಕ್ಷತ್ರ, ವಿಶ್ವದ ರಚಯಿತ, ಈ ಪ್ರಪಂಚದ ಬೀಜರೂಪ, ಸರ್ವಶಕ್ತಿವಂತಹ ತಂದೆ, ಅವರ ಶಕ್ತಿಯ ವೈಬ್ರೇಷನ್ಸ್ ಇಡೀ ಬ್ರಹ್ಮಲೋಕವನ್ನು ವ್ಯಾಪಿಸಿದೆ.
ಅವರ ಶಕ್ತಿಗಳು ಫೌಂಟೇನ್ನ ಥರ ಚಿಮ್ತಾ ಇದೆ. ಆ ಶಕ್ತಿ ನನ್ನಲ್ಲಿ ಸಮಾವೇಶ ಆಗ್ತಾ ಇದೆ. ಸರ್ವಶಕ್ತಿವಂತನ ಸರ್ವಶಕ್ತಿಗಳ ಕಿರಣಗಳು ನನ್ನಲ್ಲಿ ಸಮಾವೇಶ ಆಗ್ತಾ ನನ್ನಲ್ಲಿರುವಂತಹ ಬಲಹೀನತೆಗಳನ್ನು, ಕುಂದುಕೊರತೆಗಳನ್ನು ಸಮಾಪ್ತಿ ಮಾಡ್ತಾ ಇದೆ. ಬಲಹೀನ ಸಂಸ್ಕಾರಗಳನ್ನು ತೆಗೆದುಹಾಕಿ ನನ್ನ ಒರಿಜಿನಲ್ ನಿಜಿ ಸಂಸ್ಕಾರಗಳು ಇಮರ್ಜ್ ಮಾಡ್ತಾ ಇದೆ. ಬಾಬಾ ಪವಿತ್ರತೆಯ ಸಾಗರ, ಸುಪ್ರೀಮ್ಲಿ ಪ್ಯೂರ್. ಇವರು ನನ್ನ ತಂದೆಯಾಗಿದ್ದಾರೆ. ನನ್ನ ಆತ್ಮ ನನ್ನ ಅತೀ ಪ್ರಿಯ ತಂದೆ ಪರಂಪಿತ ಪರಮಾತ್ಮನ ಬಳಿ ತಲುಪಿದ್ದೇನೆ. ಬಾಬಾರವರು ಬಹಳ ಬಹಳ ಪ್ರೀತಿಯನ್ನು ಆತ್ಮಗಳಿಗೆ ಮಾಡ್ತಾ ಇದ್ದಾರೆ. ಸುಖವನ್ನು ನೀಡುವಂತಹ ತಂದೆ, ಪವಿತ್ರತೆಯ ಸಾಗರ, ಗತಿ ಸದ್ಗತಿದಾತ, ಸೃಷ್ಟಿಯ ರಚಯಿತ, ನನ್ನನ್ನು ದೇವತೆಯನ್ನಾಗಿ ಮಾಡುವಂತಹ ತಂದೆ. ಅವರ ಪವಿತ್ರತೆಯ ಕಿರಣಗಳು ನನ್ನ ಮೇಲೆ ಬೀಳ್ತಾ ಇದೆ.
ಈ ಪವಿತ್ರತೆಯ ಕಿರಣಗಳು ನನ್ನಲ್ಲಿ ಸಮಾವೇಶ ಆಗ್ತಾ ನನ್ನಲ್ಲಿರುವಂತಹ ಎಲ್ಲ ಕೊಳಕು, ವಿಕಾರಗಳ ದುರ್ಗಂಧ ಎಲ್ಲ ಹೊರಬರುತ್ತಾ ನಷ್ಟ ಆಗ್ತಾ ಇದೆ. ನನ್ನ ತಂದೆಯ ಆನಂದದ ಸಾಗರ, ಅವರ ಬಳಿ ಬಂದು ನಾನು ಬಹಳ ಆನಂದದ ಅನುಭವವನ್ನು ಮಾಡ್ತಾ ಇದ್ದೀನಿ. ನಿಮ್ಮ ಮನಸ್ಸಿನ ಮಾತುಗಳನ್ನು ಬಾಬಾ ಅವ್ರ ಹತ್ರ ಹಂಚ್ಕೊಳ್ಳಿ. ನಿಮ್ಮೆಲ್ಲ ಹೊರೆಗಳನ್ನು ಬಾಬಾ ಅವರಿಗೆ ಅರ್ಪಣೆ ಮಾಡಿ. ಓ ಪ್ರಾಣೇಶ್ವರ ಬಾಬಾ, ನೀವು ಎಲ್ಲವನ್ನ ನಮಗೆ ಕೊಟ್ಟಿದ್ದೀರಾ, ಶ್ರೇಷ್ಠ ಬುದ್ಧಿಯನ್ನು ಕೊಟ್ಟಿದ್ದೀರಾ, ಪುರುಷಾರ್ಥ ಮಾಡಲು ಬಲಿಷ್ಠ ಶರೀರವನ್ನು ಕೊಟ್ಟಿದ್ದೀರಾ, ಯೋಗ್ಯತೆಗಳನ್ನು ಕೊಟ್ಟಿದ್ದೀರಾ. ಈ ಜೀವನಕ್ಕೆ ಉಪಯೋಗಿಯಾಗುವಂತಹ ಎಲ್ಲ ಸವಲತ್ತುಗಳನ್ನು ಕೊಟ್ಟಿದ್ದೀರಾ. ನಾನು ನಿಮಗೆ ಬಹಳ ಬಹಳ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನೀವು ನನ್ನ ಜೀವನದ ಅಂಬಿಗನಾಗಿದ್ದೀರಾ. ನಿಮ್ಮನ್ನು ಪಡೆದು ನಾನು ಬಹಳ ಬಹಳ ಸುಖಿಯಾಗಿದ್ದೇನೆ. ನನ್ನ ಈ ಜೀವನದ ಯಾತ್ರೆ ನಿಮ್ಮನ್ನು ಪಡೆದು ಸಫಲ ಆಯಿತು ಬಾಬಾ. ನಿಮಗೆ ಕೋಟಿ ಕೋಟಿ ಧನ್ಯವಾದಗಳು. ಪರಂಪಿತನ ಮಿಲನ ಮಾಡ್ತಾ ನಾನು ವಾಪಸ್ ಈ ದೇಹದಲ್ಲಿ ಭ್ರುಕುಟಿಯ ಕುಟೀರದಲ್ಲಿ ನಾನು ಆತ್ಮ ವಿರಾಜಮಾನ ಆಗಿದ್ದೇನೆ.
ನಾನು ಈ ಪ್ರಪಂಚದಲ್ಲಿ ಶ್ರೇಷ್ಠ ಪಾರ್ಟನ್ನು ಮಾಡಬೇಕಾಗಿದೆ. ಎಲ್ಲರನ್ನ ದುಃಖದಿಂದ ಮುಕ್ತ ಮಾಡಬೇಕಾಗಿದೆ. ಎಲ್ಲರನ್ನ ಪರಮಾತ್ಮನ ಮಿಲನದ ಮಾರ್ಗವನ್ನು ತೋರಿಸ್ತಾ ಮುಕ್ತಿ, ಜೀವನ್ ಮುಕ್ತಿಯ ದಾರಿಯಲ್ಲಿ ಕರೆದುಕೊಂಡು ಬರಬೇಕಾಗಿದೆ. ಖುಷಿಯನ್ನು ಹಂಚಬೇಕಾಗಿದೆ ಆತ್ಮಗಳಿಗೆ. ಫೀಲ್ ಮಾಡಿ ಪರಂಧಾಮದಿಂದ ಸರ್ವಶಕ್ತಿವಂತ ಬಾಬಾರವರ ಶಕ್ತಿಗಳ ಕಿರಣಗಳು ಫೌಂಟನ್ ರೀತಿ ಪರಂಧಾಮದಿಂದ ಬರ್ತಾ ಇದೆ. ಆ ಸರ್ವಶಕ್ತಿಯ ಕಿರಣಗಳು ನನ್ನ ಆತ್ಮದ ಮೇಲೆ ಬೀಳ್ತಾ ಆತ್ಮ ಈ ಶಕ್ತಿಗಳನ್ನು ಗ್ರಹಣೆ ಮಾಡಿಕೊಳ್ತಾ ಇದೆ. ಗ್ರಹಣೆ ಮಾಡ್ತಾ ನಾನು ಈ ಸಂಕಲ್ಪ ಮಾಡ್ತಾ ಇದ್ದೀನಿ, ನಾನು ಆಲ್ಮೈಟಿ ತಂದೆಯ ಸಂತಾನ, ಮಾಸ್ಟರ್ ಆಲ್ಮೈಟಿ ಅಥಾರಿಟಿ. ನಾನು ಬಹಳ ಬಹಳ ಪವರ್ಫುಲ್ ಆತ್ಮ ಆಗಿದ್ದೀನಿ. ಈ ಸ್ವಮಾನವನ್ನು ನಾನು ಎಕ್ಸೆಪ್ಟ್ ಮಾಡಿಕೊಳ್ತಾ ನನ್ನನ್ನು ನಾನು ಶಕ್ತಿಶಾಲಿ ಆತ್ಮನನ್ನಾಗಿ ಅನುಭವ ಮಾಡ್ತಾ ಇದ್ದೀನಿ. ಏನೆಲ್ಲ ಶಕ್ತಿಗಳು ಆಲ್ಮೈಟಿ ತಂದೆಯಲ್ಲಿದೆಯೋ ಆ ಎಲ್ಲ ಶಕ್ತಿಗಳು ನನ್ನ ಆತ್ಮನಲ್ಲಿದೆ. ನನ್ನ ಹಾಗೆ ಭಾಗ್ಯವಂತ ಆತ್ಮ ಬೇರೆ ಯಾರೂ ಇಲ್ಲ. ಪದಮ ಪದಂ ಗುಣ ಭಾಗ್ಯಶಾಲಿ ಆತ್ಮ ನಾನು. ಬಹಳ ಸುಖಿ. ಪರಮಾತ್ಮನ ಛತ್ರಛಾಯೆಯಲ್ಲಿ ಬಹಳ ಸುರಕ್ಷಿತ, ಬಹಳ ಸಂಪನ್ನ ಆತ್ಮ. ಸಫಲತೆ ನನ್ನ ಜನ್ಮಸಿದ್ಧ ಅಧಿಕಾರ ಆಗಿದೆ.
ನಾನು ಕಲ್ಪ ಕಲ್ಪದ ವಿಜಯಿ ಆತ್ಮ. ನನ್ನ ಪ್ರತಿ ಕರ್ಮದ ಹೆಜ್ಜೆಯಲ್ಲಿ ವಿಜಯ ಅಡಕವಾಗಿದೆ. ನನ್ನ ಜೀವನದಲ್ಲಿ ಪ್ರತಿಯೊಂದು ಬಹಳ ಚೆನ್ನಾಗಾಗತ್ತೆ. ಏಕೆಂದರೆ ನನ್ನ ಜೊತೆ ಸ್ವಯಂ ಪರಂಪಿತ ಪರಮಾತ್ಮ ಇದ್ದಾರೆ, ಸರ್ವಶಕ್ತಿವಂತ ತಂದೆ. ನನ್ನ ಈ ದಿನ ಹಾಗೂ ಪ್ರತಿಯೊಂದು ದಿನ ಬಹಳ ಖುಷಿ ಹಾಗೂ ಆನಂದದಿಂದ ಕೂಡಿದೆ. ನಾನು ಖುಷ್ ನಸೀಬ್ ಆತ್ಮ ಆಗಿದ್ದೇನೆ. ಪರಂಪಿತ ಪರಮಾತ್ಮನೂ ಸಹ ನನ್ನ ಭಾಗ್ಯವನ್ನು ನೋಡಿ ಮುಗುಳ್ನಗೆ ನಗ್ತಿದ್ದಾರೆ. ನಮ್ಮನ್ನು ನೋಡ್ತಾ ಸುಂದರ ಶ್ರೇಷ್ಠ ಆಶೀರ್ವಾದಗಳನ್ನು ಕೊಡ್ತಿದ್ದಾರೆ ಬಾಬಾ ಅವರು, ವರದಾನವನ್ನು ಕೊಡ್ತಿದ್ದಾರೆ. ಮಧುರ ಮಕ್ಕಳೇ, ಪವಿತ್ರ ಭವ, ರಾಜಯೋಗಿ ಭವ, ವಿಜಯೀ ಭವ. ಈ ಆಶೀರ್ವಾದಗಳ ಛತ್ರಛಾಯೆಯಲ್ಲಿ ನಾನಾತ್ಮ ನನ್ನ ಬಹಳ ಸುರಕ್ಷಿತತೆಯನ್ನು ಅನುಭವ ಮಾಡ್ತಾ ಇದ್ದೀನಿ. ಭ್ರುಕುಟಿಯ ಮಧ್ಯದಲ್ಲಿ ನನ್ನ ಆತ್ಮ ನನ್ನನ್ನು ನೋಡ್ತಾ ಬಾಬಾರವರ ಶಕ್ತಿಯ ಕಿರಣಗಳನ್ನು ವಿಶ್ವದ ಎಲ್ಲ ಆತ್ಮಗಳಿಗೆ ಹಂಚುತ್ತಾ ಆತ್ಮರಲ್ಲಿ ಸುಖ ಶಾಂತಿಯ ಅನುಭೂತಿಯನ್ನು ಮಾಡಲಿಕ್ಕೆ ನಾನಾತ್ಮ ಸಹಯೋಗವನ್ನು ನೀಡ್ತಾ ಇದ್ದೀನಿ. ಅನುಭವ ಮಾಡಿ. ನಾನಾತ್ಮ ಈ ವಿಶ್ವ ಕಲ್ಯಾಣದ ಸೇವಾರ್ಥವಾಗಿ ಈ ಸೃಷ್ಟಿಯ ರಂಗಮಂಚದಲ್ಲಿ, ಈ ಶರೀರದಲ್ಲಿ, ಭ್ರುಕುಟಿಯ ಮಧ್ಯ, ಭ್ರುಕುಟಿಯ ಕುಟೀರದಲ್ಲಿ ವಿರಾಜಮಾನಾಗಿದ್ದೇನೆ. ನಾನು ಅವತರಿತ ಆತ್ಮ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.